भैया, यहाँ पे जाना है, कितने पैसे लोगे?
ಹಾಂ madam, I usually
ये चलो यहाँ से चलते, वो बहुत महंगा बोल रहे, चलो चलते हैं।
एक बार पूछ लेते हैं ना।
otherwise one thing madam, you book Namma Yatri, whatever prices they show you pay.
भैया, और आप और आपकी प्राइस ऐसे ही दिखाते हैं ज़्यादा। चलो चलो।
ನೀವು ನಮ್ಮ ಹತ್ರ ಡ್ರೈವರ್ಸ್ ಯಾವಾಗಲೂ ಹಿಂಗೇನೋ ಜಾಸ್ತಿ ಕೇಳ್ತೀರಾ?
ನಾನು ಈ ಕಡೆಯಿಂದ ಖಾಲಿ ಹೋಗ್ಬೇಕು, ಸುಮ್ಮನೆ ನಾನು ಕೇಳ್ದಷ್ಟು ಕೊಟ್ಬಿಟ್ಟು ಹೋಗಿ.
ಬೇಕಾಗಿಲ್ಲ, ಆ್ಯಪ್ ಡಿಲೀಟ್ ಮಾಡ್ಕೊತೀನಿ, ನಿಮಗೆ ರೈಡೇ ಸಿಗಬಾರ್ದು.
ಸರಿ ಹೋಗ್ಬೇಕಾಗಿಲ್ಲ, ನನಗೆ ಬೇರೆ ಯಾರಾದ್ರು ಬುಕ್ ಮಾಡ್ತಾರೆ, ಬರ್ತಾರೆ. ಏ ಹರೀಶಾ,
ನಾನು ಫಸ್ಟು ನೀನು ಮಾಲು ರೈಲ್ವೆ ಸ್ಟೇಷನ್ ಹತ್ರ ಎಕ್ಸ್ಟ್ರಾ ಕೇಳಿದಾಗೆಲ್ಲ ನಿಂಗೆ ಒಳ್ಳೇದಾಗಲಿ ಅಂತ ನಮ್ಮ ಯಾತ್ರೆಗೆ ಸೇರಿಸ್ದೆ. ಇವಾಗ ನೋಡಿದ್ರೆ ತಿನ್ನೋ ಊಟಕ್ಕೆ ಊಟಕ್ಕೆ.
ನೀನು ಯಾಕೆ ಹಿಂಗೆ ಆಡ್ತಾ ಇದೆಯಾ? ನೀನು ನಮ್ಮ ಹತ್ರ ರೈಡ್ಸ್ ಮಾಡ್ತಾ ಇದೆಯಾ ತಾನೇ? ನಿನ್ನ ಪಾಡಿಗೆ ನೀನು ಮಾಡ್ಕೊಂಡಿರು, ನನ್ನ ಬಿಟ್ಬಿಡು, ನನ್ನ ತಟ್ಟೆಗೆ ಬರಬೇಡ ನೀನು.
ಇದು ನಿನ್ನ ಪರ್ಸ್ನಲ್ ವಿಷಯ ಮಾತ್ರ ಅಲ್ಲ, ಕರ್ನಾಟಕ ಚಾಲಕರ ಮರ್ಯಾದೆ ಪ್ರಶ್ನೆ ಕೂಡ. ಈ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಆಟೋ ಡ್ರೈವರ್ ಹಂಗೆ ಹಿಂಗೆ ಅಂತ 2-3 ಪ್ರಚಾರ ಮಾಡಿದ್ರೆ ಸಾಕು, ಇವಾಗ ಆಟೋ ರೈಟ್ಸ್ ತಗೊಳ್ಳೋದು ಕಡಿಮೆ ಆಗ್ಬಿಟ್ಟಿದೆ. ನಿಯತ್ತಾಗಿ ಕೆಲಸ ಮಾಡೋರೆಲ್ಲ ಏನು ಮಾಡಬೇಕು?
ನೀನು ಸ್ವಲ್ಪ ಆರಾಮಾಗಿರು. ಏನಿದು ಸ್ಕ್ರೀನ್ ಎಲ್ಲೋ ಎಲ್ಲೋ ಬರ್ತೈತಲ್ಲ?
ಕಸ್ಟಮರ್ಸ್ ಹತ್ರ ಎಕ್ಸ್ಟ್ರಾ ತೊಗೋತಿದ್ದೀರಾ?
ಅಲ್ಲ ಹೇಗೆ ಅದು ಫೇಕ್ ಕಸ್ಟಮರ್ ಕಂಪ್ಲೇಂಟ್ಸು ಆಗಿರ್ಬೋದು.
ಇದ್ರಲ್ಲಿ ಫೇಕ್ ಯಾವುದು ನಿಜ ಯಾವುದು ನಾವು ನೋಡ್ತೀವಿ ಬಿಡಿ.
ಅಲ್ಲ ಮೇಡಮ್, ನಮಗೆ ಇನ್ನೂ ಜಾಸ್ತಿ ರೇಟ್ ಬೇಕು, ಪ್ರೈಸ್ ಇನ್ನೂ ಜಾಸ್ತಿ ಮಾಡಿ, ಅವಾಗೆಲ್ಲ ಸರಿ ಹೋಗುತ್ತೆ.
ನಿಮಗೆ ಗೊತ್ತಿದೆ, ನಮ್ಮ ಯಾತ್ರಿನೇ ಫಸ್ಟ್ ಕಮಿಷನ್ ತೆಗ್ಸಿದ್ದು. ನಿಮಗೆ ಬೆನಿಫಿಟ್ಸ್ ಆಗೋ ಥರ ಪ್ರೈಸಸ್ಸು ಕೊಟ್ಟಿದ್ದೀವಿ. ಇನ್ನೂ ಪ್ರೈಸ್ ಹೆಚ್ಚು ಮಾಡಿ ಅಂದರೆ ಕಸ್ಟಮರ್ಸ್ ಬೇಡವಾ ನಿಮಗೆ? ಸೊ ಈ ಕೇಳಿ, ಎಕ್ಸ್ಟ್ರಾ ಕೇಳಬೇಡಿ ಡ್ರೈವರ್ಸ್.
ಈ ಕೇಳಿ ಮೇಡಮ್, ಇದು ಯಾಕೆ ಯೆಲ್ಲೋ ಕಲರ್ ಅಂತ?
ಓ ಅದಾ, ಅದು ಹೋಗೋಕ್ಕೆ ಏನು ಮಾಡಬೇಕಂತ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ.